ಭಾಳ ಆ ದಣ್ಕೊಂಬಿಟ್ರಿ, ಈಗ ಭಾಳ ಕೈಕಾಲು ಬ್ಯಾನೆ ಆಗ್ಬಿಟ್ಟು ಹಗಲ ಹಗಲು ಹಗಲೆಲ್ಲ ಬಸ್ನಾಗ ಹೋಗಿರ್ತೀರಿ, ಬರೋ ಟೈಮಿಗೂ ಬಸ್ನಾಗ ಬರ್ತಿರ್ತೀರಿ. ಅದ್ರ ಏನೋ ಡಿಸ್ಕಸ್ ನಡೀತಿರಿ ನಡೆಸಿರ್ತೀರಿ. ಈಗ ನೆಕ್ಸ್ಟ್ ಟೈಮ್ ಬಿಡೋದು ಬೇಡ, ಈ ಟೈಮ್ ಆಗಿದ್ದಾಗ್ಯದ ಈ ಟೈಪ್ ಅಂತೀರಿ. ಮನೆಗೆ ಹೋದ ತಕ್ಷಣ ಟಕ್ ಅಂತ ಅದ್ರ ಯಾಕೆ ಹೋಗ್ಲಿ ಅಂತ ಬುಟ ಕೇಸೆ ಮಲ್ಕೊಂಡ್ಬಿಡ್ತೀರಿ. ಆ ಟೈಪ್ ಎಲ್ಲ ಮಾಡಕ್ ಹೋಗ್ಬಾರ್ದು. ನಮ್ಗೆ ಏನಂದ್ರೆ ಏನ ಮನಸ್ಸಿನಾಗ ಇಟ್ಕೋಬೇಕು, ಯಾವಾಗ ಆಗ್ಲಿ ಹೇಳ್ಬಾರ್ದು ನಾನು ಮುಂದಿನ ಸಲ ಬಿಡಂಗಿಲ್ಲ ನೋಡು, ಆ, ಮುಂದಿನ ಸಲ ನಾತಿ ನೋಡು, ಹಂಗೆಲ್ಲ ಅಲ್ಲ. ಓದಿ ಸೆಲೆಕ್ಷನ್ ಆಗಿ ಆ, ತೋರಿಸ್ಬೇಕು. ಅದು ನಿಮಗೆ ಗೊತ್ತು. ಸರಿಯಾಗಿ ಓದ್ಬೇಕು, ನೋಡ್ಬೇಕು. ಇವತ್ತಿಲ್ಲ ನಾಳೆ ನಾವು ಆಟೋಮೆಟಿಕ್ ಆಗಿ ಆ ಪಾಸ್ ಆಗೇ ಆಗ್ತೀವಿ. ಪಾಸ್ ಆದ್ಮೇಲೆ ನಮ್ಗೆ ಆಟೋಮೆಟಿಕ್ ಎಲ್ಲರೂ ಆ, ಮಾತಾಡ್ಸೇ ಮಾತಾಡಿಸ್ತಾರ. ಬಹಳ ಇಂಪಾರ್ಟೆಂಟ್ ಐತಿ. ತಂದೆ ತಾಯಿಗಳು ಬಹಳ ಕಷ್ಟದಲ್ಲಿ ಇದಾರ. ಅವ್ರ ಬಗ್ಗೆ ಆಲೋಚನೆ ಮಾಡ್ತಾ ಇವತ್ತಿಂದಾನೆ ಮತ್ತೆ ಸ್ಟಡಿ ಮಾಡ್ಬೇಕು. ನೀವು ಹತ್ತೊಂಬತ್ತನೇ ತಾರೀಕಿಗೆಲ್ಲ, ಹತ್ತೊಂಬತ್ತನೇ ತಾರೀಕು ಒಂದು ಎಕ್ಸಾಮ್ ಮುಗಿದ್ಮೇಲೆ ಬಿಡೋದಲ್ಲ, ಆ ಸತತ ಪ್ರಯತ್ನ ಇರಲಿ. ನೀವು ಓದು ಆ ಸೆಲೆಕ್ಷನ್ ಆಗತ್ತನ ಆ ಸತತ ಪ್ರಯತ್ನ ಮಾಡ್ರಿ. ಯಾಕಂದ್ರೆ ಓದಿ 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 ಆ ಸೆಲೆಕ್ಷನ್ ಆದ್ಮೇಲೆ ಆ ಅದ್ರದ್ದು ಆ ರುಚಿನೇ ಬೇರೆ ಇರ್ತದ. ಅದು ನಿಮ್ಗೆ ಆ ನೋಡ್ರಿ, ಚಾ ಎಷ್ಟು ಕುದಿತದಲ್ಲ, ಕುದ್ದು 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 ಆಮೇಲೆ ಚಾನ ಕುಡಿಯಕ್ ಹೋದ್ರಿನ ಎಷ್ಟು ಟೇಸ್ಟ್ ಇರ್ತದಲ್ಲ, ಅದ್ರಾಗ ನೀವು ಓದಿ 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 ಮುಂದೆ ಒಂದಿನ ಆ ನಾಲ್ಕು ಮಂದಿಗೆ ಆ ಮಾರ್ಗದರ್ಶಕರಾತ್ರಿ, ಮತ್ತೆ ಆ ಸಹಾಯ ಮಾಡಂತ ಕೆಪಾಸಿಟಿ ಬಿಲ್ಡಪ್ ಆಗ್ತದ. ಅದಕ್ಕೆ ನೀವು ಕರೆಕ್ಟ್ ಆಗಿ ಆ ಓದೋದು ಬರ್ತಾ ಆ ಶಾಣೆ ಇರೋಬೇಕು. ಬರ್ತಾ ಬರ್ತಾ ಆ ದಡ್ರಾಗದಲ್ಲ. ನಮಗ ಅವ್ರು ಇವ್ರು ಯಾರಿಸ್ತಿರ್ತಾರ, ತಲೆ ಕೆಡಿಸಬಾರ್ದವಲ್ಲ. ಅವ್ರು ಸುಮ್ಮನೆ ಮುಂದೆ ನೋಡಿ ಸ್ಟಡಿ ಮಾಡ್ತಿರ್ಬೇಕು ನಾವು. ಅದು ನಿಮ್ಗೆ ಮುಂದೆ ನೀವು ಆ ತಿದ್ದಿಕೇಬೇಕ್ರಿ. ಮುಂದಿನ ಆ ಪರೀಕ್ಷೆಗಳಲ್ಲಿ ಆಟೋಮೆಟಿಕ್ ಏನ್ ಮಾಡ್ಕೋಬೇಕಲ್ರಿ, ನೀವು ಸುಧಾರಣೆ ಮಾಡ್ಕೋಬೇಕು. ಅದು ಬಿಟ್ಟು ಕೆಲಸ ನಾನು ಇಲ್ಲ ಹಂಗ್ ಮಾಡಿದೆ ಹಿಂಗ್ ಮಾಡಿದೆ ಅವೆಲ್ಲ ಬೇಡ. ಬಿಟ್ರೆ ಇವತ್ತು ಎಕ್ಸಾಮ್ ಮುಗ್ದದ, ಮುಗಿದ್ ನೆಕ್ಸ್ಟ್ ಆ ಸ್ಟಡಿ ಸ್ಟಾರ್ಟ್ ಅಂತ ಮತ್ತೆ ಬ- ಆ ಓದ್ತಾ ಓದ್ತಾ ನಿಮ್ಗೆ ಆಟೋಮೆಟಿಕ್ ಆಗಿ ಆ ಗೊತ್ತಾಗ್ಬೇಕು. ಅದು ಬಿಟ್ಟು ಕೇಸೆ ಆ ಈಗ K P S C group C exam ಇವತ್ತು ಮುಗೀತು. ಇವತ್ತು ಮುಗೀತಾ? ಇವತ್ತು ಏ ಮುಗೀತು, ನಡಿ ನಡಿ ಅಂಕಸ ಕಡೆ ಬುಕ್ಕಗಳೆಲ್ಲ ಕಟ್ಟಿ ಇಡೋದಲ್ಲ. ಮುಂದೆ ಯಾವಾಗ ಇನ್ನೂ ಒಂದು ವರ್ಷ ಬಿಟ್ಟು ಕರೀಲಿ, ಸ್ಟಡಿ ಮಾತ್ರ ಆ, ನಿರಂತರವಾಗಿರ್ಬೇಕು. ಇನ್ನೊಂದು ಹತ್- ಹತ್ತೊಂಬತ್ತನೇ ತಾರೀಕು ಒಂದು ಎಕ್ಸಾಮ್ ಐತಿ, ಅದು ಅದು ಬಿಟ್ಟಾಗ ಮುಗಿದೋಯ್ತು, ಬೇಡ ಬೇಡ ಅಲ್ಲ, ಬೇಡ ಬೇಡ ಅಲ್ಲ, ಓದ್ತಿರ್ಬೇಕು, ನಿರಂತರ ಶ್ರಮ ಇರಲ್ರಿ. ನಾವು ಆ ಫೇಲ್ ಆಗ್ಲಿ ಪಾಸ್ ಆಗ್ಲಿ ಕರೆಕ್ಟಾಗಿ ಓದಿದ್ರೆ ಒಂದಿನ ಆ ಪಾಸ್ ಆಗೇ ಆಗ್ತೀವಿ, ಅದು ಗೊತ್ತಿರಲಿ.